ಬೆಂಗಳೂರಿನ Bellandur ವರ್ತೂರು ಕೆರೆ ಅಂದ್ರೆ ನೆನಪಾಗೋದೇ ನೊರೆ. ಈಗ ಮತ್ತೆ ಕೆರೆಯಲ್ಲಿ ನೊರೆ ಕಿರಿಕಿರಿ ಶುರುವಾಗಿದೆ. ಅತ್ತ ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂದಿದ್ದ ಸರ್ಕಾರ ಸುಮ್ಮನಾಗಿದೆ. ಕೆರೆಯಲ್ಲಿ ನೊರೆ ಸಮಸ್ಯೆ ಮತ್ತೆ ಹೆಚ್ಚಾಗಿದ್ದು, ರಾಸಾಯನಿಕ ಅಂಶದ ಹೆಚ್ಚಳದಿಂದ ಮತ್ತೆ ಕೆರೆಯಲ್ಲಿ ಬೆಂಕಿ ಕಾಣಿಸಿಕೊಳ್ಳುವ ಭೀತಿ ಹೆಚ್ಚಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಮೋದ್ ನೀಡಿರುವಂತಹ ವರದಿಯನ್ನ ನೋಡೋಣ ಬನ್ನಿ.
Bengaluru ಇನ ವರ್ತೂರು ಕೆರೆಯ ಸಮಸ್ಯೆ ದಿನೇ ದಿನೇ ಉಲ್ಬಣಿಸ್ತಾ ಇದೆ. ಈ ಸಮಸ್ಯೆ ಈಗಾಗಲೇ ಸೃಷ್ಟಿಯಾಗಿ ವರ್ಷ ಕಳೆದ್ರೂ ಕೂಡ ಇದುವರೆಗೂ ಸರ್ಕಾರ ಯಾವುದೇ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಈಗ ಮತ್ತೊಮ್ಮೆ Bengaluru ಇನ ವರ್ತೂರು ಕೆರೆಯಲ್ಲಿ ನೊರೆಯ ಹಾವಳಿ ಹೆಚ್ಚಾಗಿದೆ. ನಾನೀಗ ವರ್ತೂರು ಕೆರೆಯ ಪಕ್ಕದಲ್ಲೇ ಇದ್ದೀನಿ. ಇಲ್ಲಿ ನೋಡ್ಬೋದು, ಕಳೆದ ಕೆಲ ದಿನಗಳಿಂದ ನೊರೆ ಇಲ್ಲಿ ಅತಿ ಹೆಚ್ಚಾಗಿ ಸೃಷ್ಟಿ ಆಗ್ತಾ ಇದೆ. ಪ್ರಮುಖವಾಗಿ ಇದು ವೈಟ್ ಫೀಲ್ಡ್ ಸೇರಿದಂತೆ ಬೇರೆ ಬೇರೆ ಅಕ್ಕಪಕ್ಕದ ರಸ್ತೆಗೆ ಇದೇ ನಾಲೆಯ ಮೂಲಕ ಅಥವಾ ಇದೇ ಕೆರೆಯ ಭಾಗದಲ್ಲಿ ರಸ್ತೆಗಳು ಕೂಡ ಪಾಸ್ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ಕೂಡ ಅಂದರೆ ನೊರೆ ಹೆಚ್ಚಾದಂಥ ಸಂದರ್ಭದಲ್ಲಿ, ಜೋರಾಗಿ ಗಾಳಿ ಬೀಸಿದಂಥ ಸಂದರ್ಭದಲ್ಲಿ ನೊರೆ ನೇರವಾಗಿ ರಸ್ತೆಗೆ ಬರುತ್ತೆ. ಹೀಗಾಗಿ ಪ್ರಯಾಣಿಕರಿಗೆ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಜೊತೆಗೆ ಈ ಒಂದು ಕೆರೆಯ ದಂಡೆಯನ್ನು ಕೂಡ ನೋಡ್ಬೋದು ಅಥವಾ ಈ ಬ್ರಿಡ್ಜನ್ನು ಕೂಡ ನೋಡಾಗತ್ತೆ. ಈ ಬ್ರಿಡ್ಜ್ನ ಬದಿ ಭಾಗದಲ್ಲಿ ನೋಡ್ರೆ ಗೊತ್ತಾಗುತ್ತೆ ನಂಗೆ ಸಂಪೂರ್ಣವಾಗಿ ಈ ಭಾಗ ಏನಿದೆ ಸಂಪೂರ್ಣ ಕಪ್ಪಾಗಿದೆ. ಇದು ನೊರೆಯ ನೊರೆಯ ತೀವ್ರತೆ ಎಷ್ಟಿದೆ, ಜೊತೆಗೆ ಅದರಲ್ಲಿ ಕೆಮಿಕಲ್ ಯಾವ್ಯಾವ ಅಂಶಗಳಿದೆ ಅನ್ನೋದನ್ನು ಕೂಡ ಸ್ಪಷ್ಟವಾಗತ್ತೆ. ಈಗ ನೊರೆನ ನೋಡ್ಬೋದು, ಇದು ವರ್ತೂರು ಇರ್ಬೋದು, ಹಾಗೆ ರೀತಿ Bellandur ಇಂದ ನೇರವಾಗಿ ವರ್ತೂರಿಗೆ ಬರುವಂಥ ಕೆರೆ ಇದಾಗಿದೆ. ಇದರಿಂದ ಹಲವಾರು ರೀತಿಯ ಸಮಸ್ಯೆಗಳು ಈಗಾಗಲೇ ಸೃಷ್ಟಿಯಾಗಿದೆ. ಹಿಂದೆ ಕೂಡ ಇದೇ ಭಾಗದಲ್ಲಿ ಈ ನೊರೆಯ ಕಾರಣದಿಂದ ಜೊತೆಗೆ ನೊರೆ ನೊರೆಯಲ್ಲಿ ಸಾಕಷ್ಟು ಕೆಮಿಕಲ್ ಅಂಶಗಳಿದ್ದಂಥ ಹಿನ್ನೆಲೆಯಲ್ಲಿ ಈ ಭಾಗಕ್ಕೆ ಬೆಂಕಿ ಕೂಡ ಅಂದರೆ ನೊರೆಯಿಂದ ಬೆಂಕಿ ಕೂಡ ಉತ್ಪತ್ತಿಯಾಗಿತ್ತು. ಹೀಗಾಗಿ ಸಾಕಷ್ಟು ದುರ್ವಾಸನೆ ಕೂಡ ಈ ಭಾಗದಲ್ಲಿ ಹೆಚ್ಚಾಗಿ ಬರ್ತಾ ಇದೆ. ಇನ್ನು ಈ ದಂಡೆಯನ್ನು ನೋಡ್ಬೋದು, ನಮಗೆ ಈ ದಂಡೆ ಸಂಪೂರ್ಣವಾಗಿ ಕರ್ದಾಗಿದೆ. ಅಂದರೆ ಸುಟ್ಟ ಭಾಗದಲ್ಲಿ ಯಾವ ರೀತಿ ನಾವು ದೃಶ್ಯಗಳನ್ನು ನೋಡ್ತೀವಿ ಅದೇ ರೀತಿಯಂಥ ದೃಶ್ಯಗಳು ಕೂಡ ಇಲ್ಲಿ ಕಾಣುತ್ತೆ. ಹೀಗಾಗಿ ದಿನೇ ದಿನೇ ನೊರೆ ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೆರೆಯನ್ನು ನಿರ್ವಹಣೆ ಮಾಡ್ತಾ ಇರುವಂಥ ಬಿ ಡಿ ಎ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ತೀನಿ ಅಂತ ಹೇಳ್ತಾ ಇದೆ. ಯಾವುದೇ ರೀತಿಯಂಥ ಕ್ರಮ ಇದುವರೆಗೂ ಕೂಡ ಆಗಿಲ್ಲ. ಇದಲ್ಲದೆ ಈಗಾಗಲೇ ತಜ್ಞರ ಸಮಿತಿಯನ್ನು ಕೂಡ ರಾಜ್ಯ ಸರ್ಕಾರ ತಜ್ಞರ ಸಮಿತಿಯನ್ನು ಕೂಡ ಇದಕ್ಕೆ ನೇಮಕ ಮಾಡಿ ಪ್ರೊಫೆಸರ್ ಟಿ ವಿ ರಾಮಚಂದ್ರ ಇರ್ಬೋದು, ಅದೇ ರೀತಿ ಪರಿಸರ ತಜ್ಞರಾದಂಥ ಯಲ್ಲಪ್ಪ ರೆಡ್ಡಿ, ಹೀಗೆ ಘಟಾನುಘಟಿಗಳು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈಗಾಗಲೇ ವರದಿಯನ್ನು ನೀಡಿದ್ರು ಕೂಡ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಅದರ ಬದಲಾಗಿ ಈ ಪರಿಸ್ಥಿತಿ ಹೀಗೆ ಆಗಿದೆ. ಪ್ರತಿನಿತ್ಯ ಈ ಒಂದು ಸಮಸ್ಯೆಯನ್ನು ಈ ಭಾಗದ ವರ್ತೂರು ಇರ್ಬೋದು, ಅದೇ ರೀತಿ Bellandur ಇರ್ಬೋದು, ಈ ಭಾಗದ ನಿವಾಸಿಗಳು ಎದುರ್ತಾ ಇದ್ದಾರೆ. ಇನ್ನು ಜೊತೆಗೆ ಇಲ್ಲಿ ರಸ್ತೆಯಲ್ಲಿ ರಸ್ತೆಯನ್ನು ಅಗದಿದ್ದಾರೆ ನೋಡ್ಬೋದು. ಈ ಥರ ಸಾಕಷ್ಟು ಪೌಚ್ಗಳನ್ನು ಅಥವಾ ಹೊಂಡಗಳನ್ನು ನಾವು ಮಾಡ್ತಾ ಇರೋದನ್ನು ನೋಡ್ಬೋದು. ಇದೆಲ್ಲವೂ ಕೂಡ ಈ ಭಾಗದಲ್ಲಿ ಫೆನ್ಸಿಂಗ್ ಹಾಕಿ ಅಂದರೆ ನೊರೆ ನೇರವಾಗಿ ರಸ್ತೆಗೆ ಬರದಂತೆ ತಡೆಗಟ್ಟೋ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಆದರೆ ಇದರಿಂದ ನೊರೆ ಕಡಿಮೆ ಆಗೋದಾಗಲಿ ಅಥವಾ ನೊರೆಯನ್ನು ನಿಯಂತ್ರಣ ಮಾಡೋದಾಗಲಿ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಕೇವಲ ಇದು ತಾತ್ಕಾಲಿಕ ಶಮನವಾಗಿ ಆಗ್ತಾ ಇದೆ. ಆದರೆ ಇಲ್ಲಿ ಪ್ರತಿನಿತ್ಯ ಇದರ ಪ್ರಮಾಣ, ಅದರಲ್ಲೂ ಬೆಳಗಿನ ಹೊತ್ತಲ್ಲಿ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನೊರೆ ನೇರವಾಗಿ ರಸ್ತೆ ಬರುವಂಥ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಈಗಾಗಲೇ ಪದೇ ಪದೇ ಮನವಿಯನ್ನು ಕೂಡ ಮಾಡಲಾಗಿದೆ. ಆದರೆ ಈ ಮನವಿಗೆ ಯಾರು ಕೂಡ ಹೋಗ್ಕೊಡ್ತಾ ಇಲ್ಲ. ಸರ್ಕಾರ ಕೇವಲ ಮಾತನಾಡ್ತಾ ಇದೆ ಹೊರತು ಇದಕ್ಕೆ ಬೇಕಾದಂಥ ಯಾವುದೇ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಈಗಾಗಲೇ ತಜ್ಞರ ಸಮಿತಿ ವರದಿಯನ್ನು ನೀಡಿದೆ, ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ, ಬಿ ಡಿ ಎಗೆ ಸೂಚನೆಯನ್ನು ಕೊಟ್ಟಿದ್ದೀವಿ ಅಂತ ಸ್ವತಃ ಸರ್ಕಾರ ಹೇಳ್ತಾ ಇದೆ ವಿನಃ ಇದರಿಂದ ಇದುವರೆಗೂ ಯಾವ್ಯಾವ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅಂತ ಏನು ಹೇಳಲಾಗ್ತಾ ಇದೆ. ಯಾವುದೇ ರೀತಿಯಾದಂಥ ಉಪಯೋಗ ಆಗದೇ ಇರೋದ್ರಲ್ಲಿ ಕಂಡು ಬರ್ತಾ ಇದೆ. ಈಗಲಾದರೂ ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೊಂಡ್ರೆ ಈ ಕೆರೆಯನ್ನು ರಕ್ಷಣೆ ಮಾಡ್ಬೋದು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಸ್ಯೆ ಇನ್ನಷ್ಟು ಗಂಭೀರವಾಗುವಂಥ ಸಾಧ್ಯತೆ ಇರುತ್ತೆ. ಕ್ಯಾಮ್ರಾಮನ್ ರಾಮ್ ಜೊತೆ ಪ್ರಮೋದ್, ಟಿವಿ ನೈನ್, Bengaluru.